ಲೋಗೋ ಬರಂಗಿಲ್ಲ.
ಸರ್, ಇವ್ರು ನಮ್ಮ ಜಿಲ್ಲಾಧ್ಯಕ್ಷರು.
ಸರ್, ತಮ್ಮ ಹೆಸರು?
ಪ್ರಕಾಶ್ ಯಮನಪ್ಪ ಬಾರ್ಕಿ, ಅಖಂಡ ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷರು. ಇವತ್ತಿನ ದಿವಸ ನಾವು ಇವತ್ತು ಹೋರಾಟ ಮಾಡಿದ್ದೀವಿ. ಇವತ್ತು ಶಾಂತಿಯುತವಾಗಿ ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರದಿದ್ರೆ ಶಿಗ್ಗಾಂವ್ ತಹಸೀಲ್ದಾರ್ ಕಚೇರಿ ಮುಂದೆ ಶಾಂತಿಯುತ ಆಮರಣ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಜಿಲ್ಲೆಯ 6 ಜನ ಶಾಸಕರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ನೀವು ರೈತರ ಮಕ್ಕಳು, ನೀವು ನಿಮ್ಗೆ ರೈತರ ಬಗ್ಗೆ ರೈತರ ಹೊಟ್ಟೆ ಹುಟ್ಟಿದ್ದ ಕರೆ ಆತಂದ್ರೆ ಈ ಜಿಲ್ಲೆಯ 6 ಮಂದಿ ಶಾಸಕರಿದ್ದೀರಿ, ಈ ಜಿಲ್ಲೆಯ ರೈತನ ಪರಿಸ್ಥಿತಿನ ಕೇಳ್ರಿ. ಯಾಕಂದ್ರೆ ನಮ್ಮ ಗೋವಿನ ಜೋಳ ಬೆಳೆ ಹಾವೇರಿ ಜಿಲ್ಲೆಯಲ್ಲಿ ಪ್ರಧಾನವಾಗಿ ಬೆಳೀತಾ ಇದ್ದೇವೆ. ಇವತ್ತು 6 ಜನ ಶಾಸಕರಿಗೆ ತಮ್ಮಲ್ಲಿ ಒಂದು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನೀವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿರಿ. ನಮ್ಮ ಜಿಲ್ಲೆಯ ಬೇಡಿಕೆ, ನಮ್ಮ ಜಿಲ್ಲೆಯ ಗೋವಿನ ಜೋಳದ ರೈತರ ಬೇಡಿಕೆಯನ್ನು ನೀವು ಕೂಡಲೇ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಮುಖ್ಯಮಂತ್ರಿಗಳ ಬಳಿಗೆ ತಾವು ನಿಯೋಗ ಹೋಗ್ರಿ. ಕ್ವಿಂಟಲ್ಗೆ ಕೇಂದ್ರ ಸರ್ಕಾರ 26 ಕೊಟ್ಟೈತೆ, ಅದಕ್ಕೆ ಒಪ್ಪೋದಿಲ್ಲ ನಾವು. 3,000 ಕೊಡಬೇಕು ಹಾಗೂ ರಾಜ್ಯ ಸರ್ಕಾರ 600 ರೂಪಾಯಿ ಕೊಡಬೇಕು. ಒಟ್ಟು 3600 ರೂಪಾಯಿ ಒಂದು ಕ್ವಿಂಟಲ್ಗೆ ಗೋವಿನ ಜೋಳಕ್ಕೆ ವೈಜ್ಞಾನಿಕ ಬೆಲೆಯನ್ನು ಕೊಡಬೇಕು ಮತ್ತು ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗೆ ಗೋವಿನ ಜೋಳ ಖರೀದಿ ಕೇಂದ್ರ ತೆರಿಬೇಕಂತ ಹೇಳ್ತೇವೆ.
26 ಬರ್ತಾರ, ಆಗಸ್ಟ್ 15 ಬಟ್ ಇದು ಬಂದು ಧ್ವಜ ಹಾಕಿ ಹೋಗೋದು ಒಂದೇ ಅವ್ರ ಕೆಲಸ. ಅವ್ರು ಅದನ್ನ ಬಿಡ್ಬೇಕು. ಪ್ರತಿ ಜಿಲ್ಲೆ, ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಒಂದು ದಿನ ಮೀಟಿಂಗ್ ಮಾಡಬೇಕು. ಮೀಟಿಂಗ್ ಮಾಡಿ ರೈತರ ಕಷ್ಟ ಸುಖ ಆಲಿಸಿ ನಮ್ಮ ರೈತರಿಗೆ ಒಳ್ಳೆಯ ಬೆಲೆಯನ್ನು ಕೊಡಿಸ್ಬೇಕು. ಇದೇ ಒಂದು ಅಲ್ಲ, ಎಲ್ಲದಕ್ಕೂ ನಾವು ಹೋರಾಟ ಮಾಡೇ ಹೋಗ್ಬೇಕು. ಒಂದು ಗೊಬ್ಬರ ಬೇಕಂದ್ರೂ ಹೋರಾಟ ಮಾಡ್ಬೇಕು, ಒಂದು ನಾವು ಬೆಳೆದ ಬೆಳೆ ಮಾರ್ಬೇಕಂದ್ರೂ ಹೋರಾಟ ಮಾಡ್ಬೇಕು. ಇವೆಲ್ಲ ಕಷ್ಟಕರ ಸಮಯದಲ್ಲಿ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಅಥವಾ ರೈತರ ಪಾಲಿಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ಈ ನಮ್ಮೆಲ್ಲರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ವೇದಿಕೆಯಲ್ಲಿ ಆಸೀನರಾಗಿದ್ದ ಎಲ್ಲ ನನ್ನ ಕಬ್ಬು ಬೆಳೆಗಾರರು ಹಾಗೂ ರೈತ ಮುಖಂಡರು ಎಲ್ಲರಿಗೂ, ರೈತರಿಗೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇಲ್ಲಿ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಅವರಿಗೆ ಧನ್ಯವಾದಗಳು. ನಮ್ಮ ಪೊಲೀಸ್ ಇಲಾಖೆಯವರು ಇದ್ದಾರೆ, ಅವರಿಗೆ ತುಂಬಾ ಧನ್ಯವಾದ. ಕೆಲಸ ಅದಾವು. ಅವ್ರು ಏನಂತ ತಿಳ್ಕೊಂಡ್ಬಿಡ್ತಾರ, ರೈತರು ಬಹಳ ಬಂದಿಲ್ಲ ಬಿಡ ಅಂತ ಅವ್ರು ತಿಳ್ಕೊಂತಾರ. ಈಗ ನಾವು ಒಬ್ಬ ರೈತರು ಬಂದವಿ ಅಂದ್ರೆ 1,000 ಜನ ಬಂದಂಗ. ಯಾಕಂದ್ರೆ ನಮ್ಮ ರೈತರಿಗೆ ಕೆಲಸದ ಒತ್ತಡ ಹಂಗೈತಿ. ಈಗ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಹಾವೇರಿ ಜಿಲ್ಲೆಯಲ್ಲಿ ಗೊಂಜಾಳ ಸ್ಟ್ರೈಕಿಗೆ ಹೋರಾಟ ಕರೆದಾರ ಅಂತ ಹೇಳಿ ಈ ಒಂದು ವಾರದಿಂದ ಇಂಟೆಲಿಜೆನ್ಸಿ ಮುಖಾಂತರ ಸುದ್ದಿ ಹೋಯ್ತು. ಅವಾಗ ಮಾನ್ಯ ಮುಖ್ಯಮಂತ್ರಿಗಳ ನಿನ್ನೆ ಮೊನ್ನೆ ಒಂದು ಮೀಟಿಂಗ್ ಕರೆದಂಗ್ ಮಾಡಿ ಅದಕ್ಕೆ ರೈತರ ಮೂತಿ ತುಪ್ಪ ಹಚ್ಚೋ ಕೆಲಸ ಮಾಡ್ಯಾರ. ಹೆಂಗ ಅಂದ್ರೆ 2400 ರೂಪಾಯಿ ರೇಟ್ ಕೇಂದ್ರ ಸರ್ಕಾರ ಮಾಡೈತಿ, ಆ ಕೇಂದ್ರ ಸರ್ಕಾರ ಅಂತ ನಾವು ಖರೀದಿ ಮಾಡ್ತೀವಿ ಅಂತ ಹೇಳ್ಯಾರ. ಆದ್ರ ಅದರಲ್ಲಿ ಬಹಳ ಮೋಸ ಐತಿ, ನಮ್ಗೆ ಗೊತ್ತಾಕತಿ. ಈಗ 2400 ರೂಪಾಯಿ ಇವ್ರು ಖರೀದಿ ಮಾಡತ್ತಾರಲ್ಲ, ಅವರ ಮುಖ್ಯಮಂತ್ರಿಗಳೇ ಹೇಳ್ತಾರ 10 ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಖರೀದಿ ಮಾಡ್ತೇವೆ ಅಂತ ಹೇಳ್ತಾರ. ಮತ್ತ ಇನ್ನೊಂದ್ ಕಡೆ ಹೇಳ್ತಾರ 55 ಲಕ್ಷ ಮೆಟ್ರಿಕ್ ಟನ್ ನಮ್ಮ ಕರ್ನಾಟಕದಲ್ಲಿ ಗೊಂಜಾಳ.
ಸರ್, ಮುಂದೆ ಬರ್ರಿ ಸ್ವಲ್ಪ.
ಬರ್ರಿ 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 ಬರ್ರಿ, ಯಾಕೆ ಒಬ್ಬೊಬ್ಬರು ಮಾತಾಡತ್ತಾಡ್ರಿ ಅದೇನು.
ಸ್ವಲ್ಪ ದೂರ ಆಗಿ ಒಬ್ಬೊಬ್ಬರು ಮಾತಾಡ. ಕೊಡ್ತೇನೆ, ಒಬ್ಬೊಬ್ಬರು
ಬರ್ರಿ,
ಮಾತಾಡ.
ಒಬ್ಬೊಬ್ರು ಬರ್ರಿ, ಒಬ್ಬೊಬ್ರು ಬರ್ರಿ.
ಇವತ್ತ ಏನು ಅಖಂಡ ಕರ್ನಾಟಕ ರೈತ ಸಂಘ ಮತ್ತು ಎಲ್ಲ ಕಬ್ಬು ಬೆಳೆಗಾರರ ಸಂಘ ಮತ್ತು ಕಾರ್ಮಿಕರು ಮತ್ತು ದಲಿತ ಪರ ಎಲ್ಲ ಸಂಘಟನೆ, ಕನ್ನಡ ಪರ ಸಂಘಟನೆ ಎಲ್ಲರಿಂದನೂ ಏನು ಮೆಕ್ಕೆಜೋಳದ ಖರೀದಿ ಕೇಂದ್ರವನ್ನು ತೆರಿಬೇಕು ಅಂತಕ್ಕಂಥದ್ದನ್ನು ಮತ್ತು ಏನು FRP ಬೆಲೆಯನ್ನು, MRP ಬೆಲೆಯನ್ನು ಏನು ನಾವು ಘೋಷಣೆ ಮಾಡಿತ್ತಲ್ಲ 2400, ಮತ್ತು ಅದಕ್ಕೆ 600 ರೂಪಾಯಿ ಸಬ್ಸಿಡಿಯನ್ನು ಹಾಕಿ 3000 ರೂಪಾಯಿ ಕೊಡಬೇಕಂತಂದು 3600 ರೂಪಾಯಿಯನ್ನು ಕೊಡಬೇಕಂತಕ್ಕಂಥದ್ದನ್ನು ಒತ್ತಾಯವನ್ನು ಮಾಡ್ತಾಯಿದ್ದೇವೆ. ಅದೇ ರೀತಿ ಏನು ಮಹದಾಯಿ ಹೋರಾಟ ನದಿ ಜೋಡಣೆ ಇರ್ಬೋದು ಮತ್ತು ಬೇಡ್ತಿ ನದಿ ಜೋಡಣೆ ಇರ್ಬೋದು, ಅದು ಕೂಡ ಆದಷ್ಟು ಬೇಗನೆ ಪ್ರಹ್ಲಾದ್ ಜೋಶಿಯವರು ಏನು ಪರಿಸರ ಇಲಾಖೆಯಿಂದ ಅನುಮತಿಯನ್ನು ತಗೊಂಡು ಆ ಕಾಮಗಾರಿಯನ್ನು ಚಾಲೂ ಮಾಡ್ಬೇಕಂತಂದು ಏನು ಇದೇ ತಿಂಗಳು 30ನೇ ತಾರೀಕಿನ ಒಳಗಾಗಿ ಏನು ಖರೀದಿ ಕೇಂದ್ರವನ್ನು ತೆರೆದೇ ಹೋದರೆ ಏನು ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು 6 ಶಾಸಕರ ಮನೆ ಮುಂದೆ ಧರಣಿಯನ್ನು ಕುಂದಿರಲಿಕ್ಕೆ ನಾವು ರೈತರು ಈಗಾಗಲೇ ಸನ್ನದ್ಧರಾಗಿದ್ದೇವೆ. ಕೂಡಲೇ ಖರೀದಿ ಕೇಂದ್ರವನ್ನು ತೆಗಿಬೇಕು ಅಂತಕ್ಕಂಥ ಒತ್ತಾಯನ ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಬಸ್ಲಿಂಗಪ್ಪ ನರಗುಂದು, ಕಬ್ಬು ಬೆಳೆಗಾರ ಸಂಘದ ತಾಲೂಕು ಅಧ್ಯಕ್ಷರು. ಇಲ್ಲಿ ಜಿಲ್ಲಾಧ್ಯಕ್ಷರು ಮಾತ್ರ, ಅವರು ಜಿಲ್ಲಾಧ್ಯಕ್ಷರು ಮಾತಾಡ್ತಾರೆ.